ಒಂದು half an hour one hour ಒಳಗಡೆ ಇಲ್ಲಿ ಬಂದಿದ್ದು ನಾವು. ಏನಾದರೂ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ, ಅಲ್ಲಿ ಆಪ್ರೇಷನ್ ಮಾಡಬೇಕು ಅಂದರು.
ಹ್ಯಾಂಡಲ್ ಮಾಡೋದಕ್ಕೆ ಇನ್ನು ಸ್ವಲ್ಪ ಕಷ್ಟ.
ತುಂಬಾನೇ ಕಷ್ಟ ಆಗ್ತಾ ಇತ್ತು.
ಹಾಂ,
ಬೆಡ್ಡಿಂದ ಕೆಳಗಡೆ ಇಲ್ದೇ ಈಚೆ ಬರೋದಕ್ಕಾಗ್ಲಿ, ಕರ್ಕೊ ಬರೋದ್ರಲ್ಲಾಗ್ಲಿ, ನಾಳೆ ಹಾಸ್ಪಿಟ್ಲ್ಗೆ ಹೋಗೋ ಮೂರು ದಿನ ಮುಂಚೆನೇ ನಾವು ರೆಕಮೆಂಡ್ ಮಾಡ್ಕೋಬೇಕಾಗಿತ್ತು.
ಟೆನ್ಷನ್.
ಕಾರ್ ಆಗಲಿ, ಆಟೋ ಆಗಲಿ, ಮನೇಲಿರೋ ಜನರನ್ನಾಗ್ಲಿ ಎಲ್ಲನೂ.
ಹಾಂ ಹಾಂ. ಯಾವ ಊರಿಂದ ಬಂದಿದ್ದೀರಾ ನೀವು?
ಗುಮ್ಲಾಪುರ
ಗುಮ್ಲಾಪುರ. ಆನೇಕಲ್ಲಿಂದ ಎಷ್ಟು ದೂರ ಅದು?
ಎಂಟು ಕಿಲೋಮೀಟರ್
ಎಂಟು ಕಿಲೋಮೀಟ್ರ್. ಓಕೆ. ಏನಾಗಿತ್ತು ನಿಮಗೆ ಸರ್?
ನಾಯಿ ಅಡ್ಡ ಬಂದು ಬಿದ್ದೋಗಿದ್ದು.
ನಾಯಿ ಅಡ್ಡ ಬಂದು ಗಾಡಿಯಲ್ಲಿ ಹೋಗ್ತಾ ಇದ್ದೀರಾ?
ಇಲ್ಲೆಲ್ಲ ನಡ್ಕೊಂಡು ಹೋಗೋದು.
ನಡ್ಕೊಂಡು ಹೋಗ್ತಾ ಇರೋವಾಗ ನಾಯಿ ಅಡ್ಡ ಬಂತು, ನೀವು ಬಿದ್ದೋಗ್ಬಿಟ್ಟಿದ್ದೀರಾ. ಓಕೆ. ಅದು ಆಗಿದ್ದು ಎಷ್ಟು ದಿನ ಬಿಟ್ಕೊಂಡು ನಮ್ಮ ಹತ್ರ ಬಂದಿದ್ದು? ಇಮಿಡಿಯೇಟ್ ಬಂದಿದ್ದಾ ಇಲ್ಲ ಏನು?
ಇಮಿಡಿಯೇಟ್ಲಿ ಒಂದು half an hour one hour ಒಳಗಡೆ ಇಲ್ಲಿ ಬಂದಿದ್ದು ನಾವು.
ಒನ್ ಅವರಲ್ಲಿ ಬಂದುಬಿಟ್ಟಿದ್ದೀರಾ.
ಹ್ಞೂ ನಿಮ್ಮ ಅಡ್ರೆಸ್ ನಮಗೆ ನಮ್ಮ ಮನೆ ಹತ್ರ ಒಂದು ಅಕ್ಕ ಕೆಲಸ ಮಾಡ್ತಾ ಇದ್ರಂತೆ ಇಲ್ಲಿ.
ನಿಮಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ಅವ್ರಿಗೆ ಫೋನ್ ಮಾಡಿದ್ರಿ, ಇಲ್ಲೆಲ್ಲ ಬಂದು ಓಡಾಡಿದ್ರಿ, ಗೊತ್ತಿರಲಿಲ್ಲ ನಮಗೆ. ಅವ್ರು ಫೋನ್ ಮಾಡಿದ್ಮೇಲೆ ಹೊಸದಾಗಿ ಅಂಗಡಿ ಓಪನ್ ಮಾಡಿದ್ದಾರೆ, ಇಲ್ಲಿ ಟ್ರೀಟ್ಮೆಂಟ್ ಮಾಡ್ಸಲ್ಲ ಅಂದರು. ಆಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಆ ಅಂಗಡಿ ಮೇಲೆ ಹಾಕಿದ್ರಿ, ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡಿದ್ರಿ, ನೀವೇ ಬಂದು ನಮ್ಗೆ ರಿಸೀವ್ ಮಾಡ್ಕೊಬಂದು ಟ್ರೀಟ್ಮೆಂಟ್ ಇಲ್ಲಿ ಕೊಟ್ರಿ.
ಓಕೆ, ನೀವು ನಮ್ಮ ಹಳೆ ಶಾಪ್ ಹತ್ರ ಹೋಗಿದ್ದೀರಾ ನೈಟು.
ಹ್ಞೂ ಹೌದು, ನೀವು ನೋಡಿಬಿಟ್ಟು ಹ್ಞೂ ಬಂದು ಇಲ್ಲಿ ಬಂದು ಹ್ಞೂ ಹನ್ನೊಂದು ಗಂಟೆ ಆಗಿತ್ತು, ಹತ್ತುವರೆ ಹನ್ನೊಂದು ಗಂಟೆ ನೀವು ನಮ್ಮನ್ನು ಬಂದು ನೋಡೋಷ್ಟೊತ್ತಾಗಿತ್ತು.
ಸೊ ಅಲ್ಲಿ ಬಂದು ನಾನು ನಿಮಗೆ ರಿಸೀವ್ ಬಂದು ರಿಸೀವ್ ಮಾಡಿಕೊಂಡು ಆಮೇಲೆ ಇಲ್ಲಿ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಮಾಡಿರೋದು. ನೈಟು ಎಷ್ಟೊತ್ತಾಗಿತ್ತು ಅದು? ಹನ್ನೊಂದು ಗಂಟೆ ನೈಟಲ್ಲಿ ನೀವು ಇಲ್ಲಿ ಬಂದಿರೋದು.
ಹ್ಞೂ ಹ್ಞೂ ರೆಸ್ಪಾನ್ಸ್ ಹ್ಞೂ
ಆವಾಗ ನಾವು ನಿಮಗೆ ರೆಸ್ಪಾನ್ಸ್ ಕೊಟ್ಟಿದ್ದೀವಿ, ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ. ಸೊ ಆವಾಗಿಂದ ಎಕ್ಸ್ರೇಯಲ್ಲಿ ನಿಮಗೆ ಈ ಥರ ಇತ್ತು. ಅಂದರೆ ಈ ಮೂಳೆ ಮುರಿದೋಗ್ಬಿಟ್ಟು, ಇದು ಮುರಿದೋಗ್ಬಿಟ್ಟು ಇದು ಗ್ಯಾಪ್ ಬಿಟ್ಬಿಟ್ಟಿದೆ.
ಹ್ಞೂ
ಸೊ ಅದ್ರ ಪಕ್ಕದಲ್ಲಿರೋ ಮೂಳೆ ಮುರಿದೋಗ್ಬಿಟ್ಟು ಇದನ್ನು ಬಂದು ಜರುಗ್ಬಿಟ್ಟಿದೆ ಈ ಕಡೆಗೆ.
ಹ್ಞೂ
ಸೊ ಈ ವ್ಯೂ ಅಲ್ಲಿ ನೋಡಿದ್ರೆ ಇದು ಕಂಪ್ಲೀಟು ಮುರಿದೋಗ್ಬಿಟ್ಟು ಕ್ಲೀನಾಗಿ ಸಪ್ರೇಟೇ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಸೊ ಇದು ನೋಡಿದ್ರೆ ಇಲ್ಲೆಲ್ಲ ಫ್ರ್ಯಾಕ್ಚರ್ ಇರೋದು ಕನ್ಫರ್ಮ್ ಆಗ್ತಾ ಇದೆ. ಸೊ ನಿಮಗೆ ಇವಾಗ ಹೇಗಿದೆ?
ಪರವಾಗಿಲ್ಲ, ನಡಿಬೋದು.
ನಡಿಬೋದು. ಎಷ್ಟು ದೂರ ನಡೀತೀರಾ?
ಒಂದು ಸ್ವಲ್ಪ ದೂರ, ಒಂದು ಅರ್ಧ ಕಿಲೋಮೀಟ್ರ್.
ಒಂದು ಅರ್ಧ ಕಿಲೋಮೀಟರ್ ನಡೆದ್ರೇನೋ ನಿಮಗೆ ಇವಾಗ ನೋವು ಇಲ್ದಿರಾ ನೀವು ಆರಾಮಾಗಿ ಓಡಾಡ್ತಾ ಇದ್ದೀರಾ. ಟ್ರೀಟ್ಮೆಂಟು ನಾಲ್ಕು ತಿಂಗಳು ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ನಿಮಗೆ ಮಾಡಿರೋದು, ನಾಲ್ಕು ನಾಲ್ಕೂವರೆ ತಿಂಗಳು ಟ್ರೀಟ್ಮೆಂಟ್ ನಿಮಗೆ ಮಾಡಿರೋದು. ಇವತ್ತು ನಿಮ್ಮ ಟ್ರೀಟ್ಮೆಂಟ್ ಮುಗಿಯುತ್ತೆ. ನಮ್ಮ ಟ್ರೀಟ್ಮೆಂಟ್ ನಿಮಗೆ ಹೆಂಗೆ ಅನಿಸುತ್ತೆ?
ಚೆನ್ನಾಗಿದೆ.
ನೀವು ಬೇರೆ ಪೇಷಂಟ್ಸ್ಗೂ ಮಾತಾಡಿದ್ದೀರಾ, ಯಾವ ಥರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಅನ್ನೋದು.
ಹ್ಞೂ ಹೌದು.
ಓವರಾಲು ನಮ್ಮ ಟ್ರೀಟ್ಮೆಂಟ್ ಬಗ್ಗೆ ನೀವೇನು ಹೇಳ್ತೀರಾ?
ಹಾಸ್ಪಿಟ್ಲಿಗಿಂತ ನೀವು ಅವಾಗೆಲ್ಲ ಹೇಳ್ತಾ ಇದ್ರು, ಏನಾದರೂ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ, ಅಲ್ಲಿ ಆಪ್ರೇಷನ್ ಮಾಡಬೇಕು ಅಂದರು. ಬೇಡ ಕಟ್ಟೆ ಹಾಕ್ಸ್ಬೇಕು ಅಂತ ಹಾಕ್ಸ್ರಿ. ಇಲ್ಲಿ ಬಂದಮೇಲೆ ನೋವು ಆಗಲಿ, ನಡೆಯೋದಾಗಲಿ, ನಮ್ಮ ಯಜಮಾನ್ರಲ್ಲಿ ಎಲ್ಲನೂ ಕರೆಕ್ಟಾಗಿ ನೀವು ಯಾವ ರೀತಿ ಹೇಳಿದ್ರೆ ಅದೇ ಅದೇ ರೀತಿಯೇ ಕಂಟಿನ್ಯೂ ಆಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ. ಚೆನ್ನಾಗಿದ್ದಾರೆ ಇವಾಗ, ಕಾಲು ಚೆನ್ನಾಗಿದೆ, ನಡೀತಾ ಇದ್ದಾರೆ. ತುಂಬ ತುಂಬ thanks ನಿಮಗೆ, ಅದಕ್ಕೋಸ್ಕರ ತುಂಬಾ thanks.
Thank you. ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ದೀರಾ, thanks.
ಹಾಂ, Okay. ನಿಮಗೆ ನಡೆಯೋದಕ್ಕೆ ಏನು ತೊಂದರೆ ಇಲ್ಲ, ಮೆಟ್ಗಳು ಹತ್ತೀರಾ. ಇವಾಗ ಫಸ್ಟು ನೀವು ಬಂದಿರೋ ಟೈಮು ನಿಮ್ಮನ್ನು ಎತ್ಕೊಂಡು ಬಂದಿದ್ದು ನೆನಪಿದೆಯಾ?
ಹ್ಞೂ.
ಹೌದು.
ಎತ್ಕೊಂಡು ಬರ್ತಾ ಇದ್ದಿದ್ದು, ಎತ್ಕೊಂಡು ಹೋಗ್ತಾ ಇದ್ದಿದ್ದು ಜನ. ಇವಾಗ ನೀವು ಏನರಲ್ಲಿ ಬಂದಿದ್ದೀರಾ?
ಟೂ ವೀಲರಲ್ಲಿ ನಾನೇ.
ಯಾರು ಓಡಿಸಿರೋದು? ನೀವೇ ಓಡಿಸ್ಕೊಂಡು ಟೂ ವೀಲರು ನೀವೇ ಬಂದಿದ್ದೀರಾ. ಫಸ್ಟ್ ನೀವು ಬಂದಿರೋ ಟೈಮು ಒಂದು ಮೂರು ವಿಸಿಟ್ ಏನೋ ನಿಮಗೆ ಎತ್ಕೊಂಡು ಬರೋದು, ಹೋಗೋದು, ಮಾಡೋದು.
ಹ್ಞೂ ಹೋಗೋದು
ನೀವು ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಹ್ಯಾಂಡಲ್ ಮಾಡೋದಕ್ಕೆ ಇನ್ನು ಸ್ವಲ್ಪ ಕಷ್ಟ.
ತುಂಬಾ ಕಷ್ಟ ಆಗ್ತಾ ಇತ್ತು.
ಹಾಂ,
ಬೆಡ್ಡಿಂದ ಕೆಳಗಡೆ ಇಲ್ದೇ ಈಚೆ ಬರೋದಕ್ಕಾಗ್ಲಿ, ಕರ್ಕೊ ಬರೋದ್ರಲ್ಲಾಗ್ಲಿ, ನಾಳೆ ಹಾಸ್ಪಿಟ್ಲ್ಗೆ ಹೋಗೋ ಮೂರು ದಿನ ಮುಂಚೆನೇ ನಾವು ರೆಕಮೆಂಡ್ ಮಾಡ್ಕೋಬೇಕಾಗಿತ್ತು.
ಟೆನ್ಷನ್.
ಕಾರ್ ಆಗಲಿ, ಆಟೋ ಆಗಲಿ, ಮನೇಲಿರೋ ಜನರನ್ನಾಗ್ಲಿ ಎಲ್ಲನೂ.
ಹಾಂ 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 ಹಾಂ
ಇವಾಗ ನಮ್ಮ ಭಾವ ನಮ್ಮ ಅಕ್ಕನ ಕರ್ಕೊಬಂದು ಅವರು ಸಹಾಯ ಮಾಡ್ತಾ ಇದ್ರು.
ಹ್ಞೂ
ಇವತ್ತು ನಮ್ಮ ಯಜಮಾನ್ರ ಗಾಡಿ ಓಡಿಸ್ಕೊಂಡು ಕರ್ಕೊಂಡು ಬಂದಾರೆ ಹಾಸ್ಪಿಟ್ಲಿಗೆ. ಆ ಥರ ನೀವು ಟ್ರೀಟ್ಮೆಂಟ್ ಮಾಡಿದ್ದಕ್ಕಾಗಿ ತುಂಬಾನೇ thanks.
ಅವರು Welcome ಅಮ್ಮ. ಆವತ್ತು ಇವರು ಎತ್ಕೊಂಡು ಒಬ್ಬರು ಬರೋ ಎತ್ಕೊಂಡು ಬರೋದು ಒಬ್ಬರೇ ಬರೋದು ಸೆಕೆಂಡ್ರಿ.
ಹ್ಞೂ
ಇವತ್ತು ನೀವು ಗಾಡಿ ಓಡಿಸ್ಕೊಂಡು ಬಂದಿರೋದು ಒಬ್ಬರಲ್ಲ ಇಬ್ಬರು.
ಹ್ಞೂ
ಒಬ್ಬರನ್ನ ಹಿಂದೆ ಕುಂಡ್ರಿಸ್ಕೊಂಡು ನೀವು ಗಾಡಿ ಓಡಿಸ್ಕೊಂಡು ಬಂದಿರೋದು, ಗಾಡಿ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದು ಏನೋ ನೋವು ಏನು ಬಂದಿಲ್ಲ.
ಹ್ಞೂ
ನಮಸ್ತೆ.
ಓಕೆ, ನನ್ನ ನಾನು ಅಪ್ಲೋಡ್ ಮಾಡೋದು ವೀಡಿಯೋಸು ಕೆಲವೊಂದು ಆರ್ಥೋಪೆಡಿಕ್ ಸರ್ಜನ್ಸು ನೋಡ್ತಾರೆ.
ಹ್ಞೂ
ಅವ್ರು ಏನು ಮಾಡ್ತಾರೆ ಅಂದರೆ ಕಮೆಂಟ್ಸಲ್ಲಿ ಈ ಥರ ಅಲ್ಲ, ಆ ಥರ, ಆ ಥರ ಅಲ್ಲ, ಈ ಥರ ಇದನ್ನು ಆಪ್ರೇಷನ್ ಮಾಡಬೇಕಾಗಿತ್ತು, ನೀವು ಈ ಥರ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ನಿಮ್ಗೆ ಹಿಂಗೆ ಪ್ರಾಬ್ಲಮ್ ಬರುತ್ತೆ ಅಂತ ಅವರು ಕಮೆಂಟ್ಸಲ್ಲಿ ಹಾಕ್ತಾರೆ. ಸೊ ಅವರಿಗೆ ಇದು ನಾನು ರಿಪ್ಲೈ ಹಾಕ್ತಾ ಇರೋದು. ಇವಾಗ ನಾನು ಡೈಲಿ ಇದನ್ನು ಈ ಥರ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ರಿಪ್ಲೈ. ಹ್ಞೂ
ಸೊ ಯಾರಾದರೂ ಏನಾದರೂ ಅವ್ರಿಗೆ ರಿಪ್ಲೈ ಮಾಡೋದಕ್ಕೆ ಡಾಕ್ಟ್ರಿಗೆ ಚೆನ್ನಾಗಿರುತ್ತೆ ಇದು ಅಂತ ನಾನು ಆ, ಹೇಳೋದು.
ಹ್ಞೂ
ಸರಿ, ಓಕೆ, ನಮ್ಮ ಟ್ರೀಟ್ಮೆಂಟ್ ನಿಮಗೆ ಸಮಾಧಾನನಾ? Satisfaction?
Okay okay.
Okay, thank you.